ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕುಡುತಿನಿ ಭೂ ಸಂತ್ರಸ್ತರ ಹೋರಾಟ ಏನಾಗ್ಬೋದು?
ಖಂಡಿತ ಇವತ್ತು ಏನಾಗಿದೆ, ಇದು ಎರಡ್ ಸಾವಿರದ ಹತ್ತರಲ್ಲಿ ಅದನ್ನ ಬಿಜೆಪಿ ಸರ್ಕಾರ ಇದ್ದಾಗ ಲ್ಯಾಂಡ್ ಅಕ್ವಿಷನ್ ಮಾಡಿದ್ರು. ಅವತ್ತು ನಾನು ಹೇಳಿದ್ದೆ ಅವರಿಗೆಲ್ಲ ಭೂ ಸಂತ್ರಸ್ತರಿಗೆ, ಅದು ರಿಕ್ವೈರ್ಮೆಂಟ್ ಪ್ರಕಾರ ಯಾರು ಅಶ್ಯೂರೆನ್ಸ್ ಕೊಡ್ತಾರೆ ಪ್ಲಾಂಟ್ ಹಾಕ್ತಾರೆ ಅಂತೇಳಿ ಅವರಿಗೆ ಭೂಮಿ ಕೊಡಿ, ಅದನ್ನ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತೇಳಿ. ಅವತ್ತು ರಿಪಬ್ಲಿಕ್ Ballari ಇತ್ತಲ್ಲಪ್ಪ, ರಿಪಬ್ಲಿಕ್ Ballari ಯಾವ ಸರ್ಕಾರ ಇತ್ತು ಏನಿತ್ತು, ಎಲ್ಲರೂ ಕೂಡ ಅವ್ರು ಹೇಳಿದ್ದೇ ನಡೀತಿತ್ತು. ಸರ್ಕಾರನೇ ಬೇರೆ ಇತ್ತು, Ballari ನೇ ಬೇರೆ ಇತ್ತು. ಆ ಟೈಮಲ್ಲಿ ತಪ್ಪಾಗಿದೆ, ಅದನ್ನ ಇವತ್ತು ಸರಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಾನು ಕೂಡ ಒಬ್ಬ ಸಂಸದನಾಗಿ ಜಿಲ್ಲೆ ಎಲ್ಲ ಶಾಸಕರು, ನಮ್ಮ ಕಾಂಗ್ರೆಸ್ ಶಾಸಕರು ಎಲ್ಲರೂ ಕೂಡ ಇದ್ದೀವಿ. ಇವತ್ತು ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಕೆಲಸ ಕೂಡ ಮಾಡ್ತಾ ಇದೀವಿ ಈಗೆಲ್ಲ. ನಾನು ಕೂಡ ಸೋಮವಾರ ದಿನ ಹೋಗಿ ಇವರು ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ನಾನು ಭೇಟಿಯಾಗಿ ಬಂದೀನಿ. ಅದು ಕುಂತ್ಕೊಂಡು ಮುಂದಿನ ದಿನದಲ್ಲಿ ಎನ್ ಎಮ್ ಡಿ ಸಿದು ಏನಿದೆ ಅದು ಪ್ಲಾಂಟ್ ಆಗಬೇಕು. ಈಗ ಸುಮಾರಾಗಿ N M D C sixty fifteen point six million ton production ಮಾಡ್ತಾ ಇದೆ. ಆರು ಸಾವಿರ ಕೋಟಿ ಟರ್ನ್ ಓವರ್ ಇದೆ, ಎರಡು ಸಾವಿರ ಕೋಟಿ ಲಾಭ ಇದೆ ಅದು ಕಂಪ್ನಿಗೆ. ಎನ್ ಎಮ್ ಡಿ ಸಿ ಇಲ್ಲದೆ Sandur ದಂದೇ ನಾನು ಹೇಳ್ತಾ ಇರೋದು. ಅದನ್ನ ಪಿ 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 ಸಿಸ್ಟಮಲ್ಲಿ ಅಥವಾ ಯಾ ಇದು ಈಗ ಕುದುರೆಮುಖ ಬೇರೆ ಬಂದು ಬಂದಾಗಿದೆ, ಅದನ್ನೆಲ್ಲ ಸೇರಿಸಿ ಮಾಡಂಗಿದ್ರೆ ಕುಡ್ತೀನಿ ಹತ್ರ ಮಾಡ್ರಿ ಅಂತಂತೇಳಿ ಇದು ಪ್ಲಾನ್ ಔಟ್ ವರ್ಕೌಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮಿತ್ತಲ್ ಕಂಪ್ನಿ ಮಾತ್ರ ಬರಲ್ಲ ಅಂತ ಹೇಳ್ಬಿಟ್ಟಾರೆ. ಅವ್ರು ವಿಶಾಖಪಟ್ಟಣಂಗೆ ಹೋಗಿ ಅರವತ್ತು ಸಾವಿರ ಕೋಟಿ ಪ್ಲಾಂಟ್ ಎಲ್ಲ ಹಾಕಿದ್ದಾರೆ. ಅದನ್ನ ಬೇರೆ ಕಂಪ್ನಿಯವ್ರು ಯಾರು ಬರ್ತಾರೆ ಅಂತ ನೋಡ್ತಾ ಇದ್ದಾರೆ. ಅದನ್ನೆಲ್ಲ ನಿನ್ನೆ ಹೋಗಿ ಸಾಯಂಕಾಲ ನಾನು ಮನವರಿಕೆ ಮಾಡಿ ಕೊಟ್ಟಿದ್ದೀನಿ. ಆದರೆ ಇಲ್ಲಿ ಎಂಪ್ಲಾಯ್ಮೆಂಟ್ ಇದ್ದು ಮಕ್ಕಳೆಲ್ಲ ಕೇಳಿದ್ದಾರೆ. ಅವ್ರಿಗೆ ನಾನೇನು ಹೇಳಿದ್ದೀನಿ, ನೋಡಪ್ಪ ಯಾವ್ದು ಕ್ಲಿಯರ್ ಇದೆ ಲ್ಯಾಂಡು, ಯಾವುದು ಒಂದು ಉದ್ಯಮಿಗೋಸ್ಕರ ನಾವು ಆ ಲ್ಯಾಂಡ್ ತಗೊಂಡಿದ್ದೀವಿ, ಅದನ್ನ ಎಂಪ್ಲಾಯ್ಮೆಂಟ್ಗೋಸ್ಕರ ಈಗ ಆಲ್ರೆಡಿ ಒಂದು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಕೈ ಬಿಟ್ಟು ಹೋಗ್ಬಿಡುತ್ತೆಲ್ಲ. ಇದು ನಮ್ಮ ಸೆಮಿ ಕಂಡಕ್ಟರ್ದು ಏನು ಒಂದು ಪ್ಲಾಂಟ್ ಇದೆ, ಇದನ್ನೆಲ್ಲ ಇದು ಎಲೆಕ್ಟ್ರಿಕಲ್ ಕನ್ಸ್ಯೂಮ್ಷನ್ ಏನಿದೆ ಕಡಿಮೆ ಮಾಡ್ತಕ್ಕಂಥದ್ದು, ಅದು ಇಕ್ವಿಪ್ಮೆಂಟ್ ತಯಾರು ಮಾಡ್ತಾ ಇದ್ದಾರೆ. ಅದನ್ನ ಐದು ಸಾವಿರ ಕೋಟಿದು ಬರ್ತಾರೆ. ಸುಮಾರಾಗಿ ಸಾವಿರದ ನೂರು ಸಾವಿರದ ಇನ್ನೂರು ಹುಡುಗರಿಗೆ ಇವತ್ತು ನೌಕರಿ ಸಿಗ್ತಕ್ಕಂಥದ್ದು. ದಯಮಾಡಿ ಮಾಡಿ ನೋಡಪ್ಪ, ತೀರ್ಮಾನ ನಿಮಗೆ ಬಿಟ್ಟಿರೋದಂತ ಹೇಳಿದ್ದೀನಿ. ನಾವೇನು ನಮಗೆ ತಂದು ಈಗ ಅದು ತಟ್ಟೆಗೆ ಅಡುಗೆ ಬಡಿಸೋದು ನಮ್ಮ ಜವಾಬ್ದಾರಿ, ಊಟ ಮಾಡೋದು ನಿಮ್ಮ ಜವಾಬ್ದಾರಿ, ಊಟ ಮಾಡಿ ಆರೋಗ್ಯ ನಿಮ್ಮ ಜವಾಬ್ದಾರಿ. ಇದನ್ನ ಹೇಳಿದ್ದೀನಿ. ಮನ ಪರಿಹಾರ ಕೂಡ ನಾವು ಕುಂತ್ಕೊಂಡು ಮಾತಾಡ್ಕೊಳ್ಳಿ ಅಂತ ಹೇಳಿದ್ವಿ.
ರೈತರಿಂದ ಹೆಂಗ್ ಬನ್ನಿ?
ಈಗ ಪ್ಲಾಂಟ್ ಬಂದಿದೆ, ಕಂಪನಿಯವರು ಅವ್ರು ಕುಂತ್ಕೊಂಡು ಮಾತಾಡ್ಕೊಂಡ್ರೆ ಬಗೆಹರಿಸತ್ತೆ.
ರೈತರ ರೆಸ್ಪಾನ್ಸ್ ಹೆಂಗಿದೆ?
ಏ ಚೆನ್ನಾಗಿದೆ ಎಲ್ಲರೂ. ಈಗ ನೋಡಿ ಒಂದು ಹೇಳ್ತೀನಿ ನೋಡ್ರಿ, ಯಾವುದೇ ಒಂದು ಕೆಲಸ ಮಾಡ್ರೆ ಎರಡು ಮೂರು ಉಳಿಪಟ್ಟು ಬೀಳವಪ್ಪ ಅವೆಲ್ಲವೂ ಕೂಡ. ಇಲ್ಲ ಮೂರ್ತಿ ಆಗಕ್ ಆಗುತ್ತೇನ್ರಿ? ಆ
ರೈತರ ಬೇಡಿಕೆ ಏನ್ ಸರ್? ರೈತರ ಬೇಡಿಕೆ
ರೈತರ ಬೇಡಿಕೆ ಇದೆ. ಫಸ್ಟ್ ಇದಾಗ್ಲಿ ಅಂದ್ರೆ ಮೆತ್ತ ಬ್ರಾಹ್ಮಣಿ ಮಿತ್ತಲ್ ಅಂದ್ರೆ ಕಾಂಟ್ರವರ್ಸಿ ಇದೆ ಕಣಯ್ಯ ಅದ್ರದ್ದೆಲ್ಲ. ಅದು ಮುಗಿಲಾರ್ದ ಕತೆ. ಆ ಬ್ರಾಹ್ಮಣಿ ಮಿತ್ತಲ್ದು ಜನಾರ್ದನ್ ರೆಡ್ಡಿ ಅವ್ರದ್ದು ಅವ್ರು ಹೋಗಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದಾರಪ್ಪ. ಅದು ಹೋಗಿ ಬ್ಯಾರೆರಿಗೆ ಹೋಗಿ ಆ ಕಂಪ್ನಿನ ಮರ್ಜ್ ಮಾಡಿದ್ದಾರೆ ಒಯ್ದ್ಬಿಟ್ಟು. ಅವ್ರ ಹತ್ರ ಐದು ಲಕ್ಷಕ್ಕೆ ಎಕರೆ ತಗೊಂಡಿದ್ದಾರೆ. ಉತ್ತಮ್ ಗಾಲ್ವಾದರ್ಗೆ ಹೋಗಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡ್ರೆ ಈ ಬ್ರಾಹ್ಮಣಿ ಮಿತ್ತಲ್ ಅವ್ರದ್ದು ಮರ್ಜ್ ಮಾಡ್ಕೊಂಡಿದ್ದಾರೆ. ಬುದ್ಧಿವಂತಿಕೆ ಸ್ವಲ್ಪ ಉಪಯೋಗಿಸಿದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಆದ್ರೆ ನಾನು ಹೇಳ್ತೀನಿ ಅಂದ್ರೆ ಈ ತರ ಸಾರ್ವಜನಿಕ ಜೀವನದಾಗಿರೋರ್ಗೆ ಅವರಿಗೆ ಜನರಿಗೆ ಹಾದಿ ತಪ್ಪಿಸೋಂಥ ಕೆಲಸ ಮಾಡಬಾರ್ದು. ನಾನು ಯಾಕಂದ್ರೆ ಇದು ಯಾವುದು ಶಾಶ್ವತವಲ್ಲ ಅಧಿಕಾರ. ಕೇಳಪ್ಪ, ನಾನೆಲ್ಲ ಹೇಳ್ತಿದ್ದೀನಿ, ಈ ಅಧಿಕಾರ ಈ ಉಸುರು ಶಾಶ್ವತವಲ್ಲ. ಆದ್ರೆ ಅಧಿಕಾರ ಇದ್ದಾಗ ಭೂಮಿ ಮೇಲೆ ಹೆಸರಿರ್ತಕ್ಕಂಥ ಒಂದು ಕೆಲಸ ಮಾಡಬಾರ್ದು, ಯಾವೊಬ್ಬ ಜನರಿಗೂ ಮೋಸ ಮಾಡಬಾರ್ದು ರಾಜಕಾರಣಿಗಳು. ಇದು ನನ್ನ ಒಂದು ಮುಖ್ಯ ಧ್ಯೇಯ.
ನಾನು ಹೇಳೋದಿಷ್ಟೇ, ಅವರು ಜನಾರ್ದನ್ ಅವ್ರು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಉತ್ತಮ್ ಗಾಲ್ವಾ ಕಂಪ್ನಿ ತೊಗೊಂಬಂದು ಅವ್ರದ್ದು ಏನು ಮಾಡಿಸಿ ಅವ್ರೇನು ತೀರ್ಮಾನ ಮಾಡ್ತಾರಂತ ಅವ್ರಿಗೆ ಬಂದು ಹೇಳ್ಬೇಕು ಅವರಿಗೆಲ್ಲ ಕಂಪ್ಲೀಟಾಗಿ. ಜೊತೆಗೆ ಮಿತ್ತಲ್ ಕಂಪ್ನಿಯವ್ರದ್ದು ಎನ್ ಎಮ್ ಡಿ ಸಿದು ನಾವು ಮಾನ್ಯ ಮುಖ್ಯಮಂತ್ರಿ ಕಡೆ ಕುಂತ್ಕೊಂಡು ನಾವೆಲ್ಲದು ಏನು ಮಾಡಬೇಕೋ ಕೊಡ್ಸಕ್ಕಂಥದ್ದು ಮಾಡ್ತೀವಿ. ಈಗೇನು ವಾಸ್ತವ ಸ್ಥಿತಿ ಇದೆ ಅದಕ್ಕೆ ಮನಗಂಡು ನೋಡಪ್ಪ, ನೀವು ನಮ್ಮ ತಂದೆ ತಾಯಿ ಇದ್ದಂಗೆ, ನೀವು ನಮ್ಮ ಎಲ್ಲ ಮತದಾನ ಮಾಡಿದವರು, ನೀವು ನಮ್ಮ ಅಣ್ಣಂದ್ರೆ ಇದ್ದಾಗ ನೀವು ತೀರ್ಮಾನ ಮಾಡ್ಕೊಳ್ರಿ. ನಾನು ಹಾಕೋದು ನನ್ನ ಧರ್ಮ, ಜವಾಬ್ದಾರಿಯಿಂದ ಬಳಸ್ಕೊಂಡ್ರೆ ನಿಮ್ಮ ಧರ್ಮ ಅಂತೇಳಿ ನಾನು ನಿನ್ನೆ ಹೇಳಿದ್ದೀನಿ.
ದೇವದಾರಿ ಗಣಿಗೆ ಏನು ಬರ್ಬೇಕಾ ಬೇಡವೋ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.